ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಇಲ್ಲೇನಾಗಿದೆ, ಚಿಕ್ಕಬಾಣ ಅವರ ಸರ್ವೆ ನಂಬರ್ಲಿ ಎಷ್ಟು ವಿಸ್ತೀರ್ಣ ಇದೆ, ಎಷ್ಟು ಯಾವ್ದ್ಯಾವ್ದಕ್ಕೆ ಮಂಜೂರಾಗಿದೆ ಅಂತ ಕೇಳಿದೆ. 24 ಎಕರೆ 37 ಗುಂಟೆ ಇದೆ, ಅದರಲ್ಲಿ 18 ಎಕರೆ ರಕ್ಷಣಾ ಇಲಾಖೆಗೆ ಮಂಜೂರಾಗಿದೆ ಅಂತೇಳಿ ಕೊಟ್ಟಿದ್ದಾರೆ. 1 ಎಕರೆ 37 ಗುಂಟೆ ಉದ್ಯಾನವನಕ್ಕೆ, ಸರ್ಕಾರಿ ಪಾಠಶಾಲೆಗೆ ಅಂತೇಳಿ 4 ಎಕರೆ ರಿಸರ್ವ್ ಇದೆ, ಅಲ್ಲಿ 1 ಗುಂಟೆ ಕೂಡ ಇಲ್ಲ. ಇನ್ನೊಂದು ಸ್ಮಶಾನಕ್ಕೆ ಅಂತೇಳಿ 1 ಎಕರೆ ಅಂತ ನಿಗದಿಪಡಿಸಿದ್ದಾರೆ ಪಾಣಿಯಲ್ಲಿ, ಅಲ್ಲಿ ಒಂದೇ ಒಂದು ಗುಂಟೆ ಕೂಡ ಸ್ಮಶಾನಕ್ಕೂ ಇಲ್ಲ, ಮತ್ತು ನಮ್ಮ ಸರ್ಕಾರಿ ಪಾಠಶಾಲೆಗೂ ಇಲ್ಲ. ಒಂದಷ್ಟು ಜನ ಒತ್ತುವರಿ ಮಾಡಿದ್ದಾರೆ, ಅದನ್ನು ತೆರವುಗೊಳಿಸಿದಿರಿ 8 ಗುಂಟೆ ಅಂತ ಹೇಳ್ತಾರೆ. ಮತ್ತೆ ಇವರು ಈ ಕಡೆ ಬಂದಮೇಲೆ, ಅವ್ರ ಕಂದಾಯ ಅಧಿಕಾರಿಗಳು ಬಂದಮೇಲೆ ಹಾಕ್ಕೊತಾ ಇದ್ದಾರೆ. ಮೊನ್ನೆ ಹೋದ ಸಾರಿ ಒಂದು ಪ್ರಶ್ನೆ ಕೇಳಿದಾಗ ಈಗಿನ ನಗರ ಜಿಲ್ಲಾಧಿಕಾರಿಗಳು ಜಗದೀಶ್ ಅವರು ಬಂದು ಒಂದಷ್ಟು ತೆರವುಗೊಳಿಸಿದ್ರು. ತೆರವುಗೊಳಿಸಿ ಒಂದು ಪುರಸಭೆಗೆ ಇದನ್ನು ಅಕ್ವೈರ್ ಮಾಡ್ಕೊಳ್ಳಿ ಅಂದರು. ಆ ಕಟ್ಟಡ ಇದೆ, ಅದರಲ್ಲಿ ಕೋಟ್ಯಾಂತರ ರೂಪಾಯಿ ಕಟ್ಟಡ, ಅದನ್ನು ಬಿಟ್ಕೊಡಕ್ಕೆ ತಯಾರಿ ಅದರ ಕಡದವರು, ಅದರ ಪುರಸಭೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಇದರಲ್ಲಿ ಈಗ ಇನ್ನೂ 8 ಎಕರೆ ಇದೆ, ಇದನ್ನು ಸರಿಯಾಗಿ ಅಳತೆ ಮಾಡಿಸಿ. 4 ಎಕರೆ ಸ್ಮಶಾನ ಬೇಡ, ಕಲ್ಲು ಗುಡ್ಡೆ ಅಂತ ನೀವೇ ಹೇಳಿದ್ದೀರ. ಅದರಲ್ಲಿ 2 ಎಕರೆ 16 ಕುಂಟೆ ವಿಸ್ತೀರ್ಣ ಕಲ್ಲು ಬೆಟ್ಟ ಗುಡ್ಡಗಳಿಂದ ಕೂಡಿರತಕ್ಕಂಥ ಪ್ರದೇಶ ಅಂತ. ಬೆಟ್ಟ ಗುಡ್ಡ ಇಲ್ಲ, ಸ್ವಲ್ಪ ಹಿಲ್ ಸ್ಟೇಷನ್ ಥರ ಸ್ವಲ್ಪ ಎತ್ತರವಾಗಿದೆ, ನರ್ಜು ಮಣ್ಣು. ನಮಗೆ ಅವಶ್ಯಕತೆ ಇದೆ ಅಲ್ಲಿ. ಒಂದು ಕಾಲೇಜ್ ಕಟ್ಟಕ್ಕೆ ಜಾಗ ಇಲ್ಲ, ಒಂದು ಹೈಸ್ಕೂಲ್ ಕಟ್ಟಕ್ಕೆ ಜಾಗ ಇಲ್ಲ, ಒಂದು ಇಂದಿರಾ ಕ್ಯಾಂಟೀನ್ ಕಟ್ಟಕ್ಕೆ ಜಾಗ ಇಲ್ಲ. ಅದಕ್ಕೋಸ್ಕರ ಈ ಸರ್ವೆ ನಂಬರ್ನ ಪೂರ್ತಿ ಅಳತೆ ಮಾಡಿಸಿ, ಈ 4 ಎಕರೆ 1 ಎಕರೆ ಎಲ್ಲಿದೆ ಅಂತ ಹುಡುಕೊಟ್ಟು ಬೇರೆ ಯಾವುದಕ್ಕಾದರೂ ರಿಸರ್ವ್ ಮಾಡಿಕೊಡಿ, ನಾನು ನಿಮಗೆ ಪತ್ರ ಕೊಡ್ತೀನಿ. ಇದು ಅಧಿಕಾರಿಗಳು, ನಾನು ಉತ್ತರ ತಾಲೂಕು ತಹಸೀಲ್ದಾರ್ಗೆ ಹಿಂದೆ, ಈಗ ಯಾರೋ ಹೊಸಬ್ರು ಬಂದಿದ್ದಾರೆ, ಹಿಂದೆ ಒಂದು 50 ಪತ್ರ ಬರ್ದಿದ್ದೀನಿ. ಒಂದು ದಿವಸ ಆ ಮನುಷ್ಯ ಸ್ಪಾಟಿಗೆ ಬರಲಿಲ್ಲ. ಆ ತಹಸೀಲ್ದಾರರು ಚೇಂಬರ್ ಬಿಟ್ಟು ಈಚೆನೇ ಬರಲಿಲ್ಲ. ಅದೇನು ಅಂತ ಅರ್ಥ ಆಗಲಿಲ್ಲ. ಸರ್ಕಾರಿ ಆಸ್ತಿನ ಉಳಿಸ್ಕೊಳಕ್ ನಾವು ಗೋಗರಿತೀವಿ, ಹತ್ತಾರು ಪತ್ರ ಬರ್ದಿದ್ದೀವಿ, ಹಿಂದಿನ ಜಿಲ್ಲಾಧಿಕಾರಿಗಳಿಗೂ ಬರ್ದಿದ್ದೆ, ಈಗಿರ್ತಕ್ಕಂಥವ್ರು ಬಂದಿದ್ದರು. ದಯಮಾಡಿ ಈ ಜಾಗ ಭಾಳ ಬೆಲೆ ಬಾಳ್ತಕ್ಕಂಥದ್ದು. ನಿಮ್ಮ ಉತ್ತರದಲ್ಲಿ ಹೇಳಿದ್ದೀರಾ 10 ಗುಂಟೆಗೆ 7,57,29,000 ರೂಪಾಯಿ ಆಗ್ತದೆ ಇವತ್ತಿನ ಮಾರ್ಕೆಟ್ ಬೆಲೆ. ಎಷ್ಟಕ್ಕೆ? 10 ಗುಂಟೆಗೆ. ಇಲ್ಲಿರ್ತಕ್ಕಂಥ 8 ಎಕರೆ ಎಷ್ಟು ಕೋಟಿ ಆಯಿತು? ಎಕರೆ 30 ಕೋಟಿ ಆಯಿತು. 8 ಎಕರೆ ಅಂದರೆ 240 ಕೋಟಿ ರೂಪಾಯಿ ಆಯಿತು. ಗೈಡೆನ್ಸ್ ವ್ಯಾಲ್ಯೂನೇ 10 ಗುಂಟೆಗೆ ಗೈಡೆನ್ಸ್ ವ್ಯಾಲ್ಯೂ 7 ಲಕ್ಷ ಚಿಲ್ಲರೆ. 8 ಎಕರೆ ಜಾಗ ಇರ್ಬೇಕಲ್ಲಿ. ರಕ್ಷಣಾ ಇಲಾಖೆಗೆ ಹೋಗಿ ಯಾವತ್ತು ಅಳಿಸ್ತೀರಾ, ಯಾವತ್ತು ಆ ಜಾಗನ ಗುರುತಿಸ್ಕೊಡ್ತೀರಾ, ಯಾವತ್ತು ಅದನ್ನ BBMPಗೆ ಹಸ್ತಾಂತರ ಮಾಡ್ತೀರಾ ಅಂತ ಹೇಳ್ಬೇಕು ಮಾನ್ಯ ಸಚಿವರೇ.
ಓಕೆ.
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಶಾಸಕರು ಒಂದೆರಡು ಬಾರಿ ವಿಷಯದಲ್ಲಿ ನನ್ನ ಹತ್ರ ಮಾತಾಡಿದ್ದಾರೆ ಈಗಾಗಲೇ. ಹೋದ ಬಾರಿನೂ ಈ ಪ್ರಶ್ನೆ ಎತ್ತಿದ್ರು. ಅದಾದಮೇಲೆ ನಾನು DC ಅವರಿಗೆ ಸ್ಪಾಟಿಗೆ ನಾನೇ ಕಳಿಸಿದ್ದೆ. ಹೋಗಿ ಸ್ವಲ್ಪ ವಶಪಡಿಸ್ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ. ನಾನು ಈಗಲೂ ಕೂಡ ಇವರು ಕೊಟ್ಟಿರೋದು ಯಾಕಂದರೆ ಶಾಲೆಗೆ 4 ಎಕರೆ ಅಂತ ನಮ್ಮ ಉತ್ತರದಲ್ಲಿ ಹೇಳುತ್ತೆ, ಮಾನ್ಯ ಶಾಸಕರು ಹೇಳುವಾಗೆ ಅದು ಪೇಪರಲ್ಲಿದೆ, ಅಲ್ಲಿ ಪೊಸಿಷನಲ್ಲಿ ಇಲ್ಲ ಅಂತ. ಸೊ ಈ ಪಾಯಿಂಟನ್ನು ನಾನು ಲಾಸ್ಟ್ ಟೈಮು ಅವರು ನನಗೆ ಹೇಳಿದ್ದಾರೆ, ಅದನ್ನೇ ನಾನು DC ಅವ್ರಿಗೂ ಹೇಳಿದ್ದೆ. ಇವತ್ತು DC ಅವ್ರಿಗೂ ಬರ್ಲಿಕ್ಕೆ ಹೇಳಿದೆ. ಬಟ್ ಅವರೊಂದು ಆರ್ಬಿಟ್ರೇಷನ್ ಕೇಸಲ್ಲಿ ಕೂತಿದ್ದಾರೆ. ಅವ್ರ ಪರವಾಗಿ ಇಲ್ಲಿ ADC ಅವ್ರಿಗೂ ಕರೆಸಿದ್ದೇನೆ, ಯಾಕಂದರೆ ಈ ಇಶ್ಯೂ ಬರುತ್ತೆ ಅಂತ ನನಗೂ ಕೂಡ ಅವರು ಲಾಸ್ಟ್ ಟೈಮ್ ಹೇಳಿದ್ದು ಜ್ಞಾಪಕ ಇದ್ದಿದ್ದರಿಂದ ಅವ್ರು ಕರೆಸಿದ್ದೇನೆ. ಈಗ ಡೀಟೇಲಾಗಿ ಅವ್ರು ಹೇಳ್ದಂಗೆ ವಿತಿನ್ 15 ಡೇಸು ಇದನ್ನು ಕೂಡ ಅವ್ರು ಏನು ಹೇಳಿದ್ದಾರೆ, ಪೊಸೆಷನಲ್ಲಿ ಆ್ಯಕ್ಚುಲಿ ಇಷ್ಟು ಜಾಗ ಇಲ್ಲ ಪೇಪರಲ್ಲಿರುವಷ್ಟು ಅಂತ ಹೇಳಿದ್ದಾರೆ. ಅದನ್ನಿನ್ನೊಂದು ಈ ವಾರ ಅಥವಾ ಮುಂದಿನ ವಾರದಲ್ಲೇ ನಾನು ಫೀಲ್ಡ್ ಪೂರ್ತಿ ಸರ್ವೆ ಮಾಡಿಸುವಂಥ ಕೆಲಸ ಮಾಡ್ತೇನೆ. ಯಾರಾದರೂ ಅದರಲ್ಲಿ ಬೇರೆ ಅತಿಕ್ರಮಣ ಮಾಡಿಕೊಂಡು, ಈಗ ಏನಾಗಿದೆ ಅಧ್ಯಕ್ಷರೇ, ಬೆಂಗಳೂರಲ್ಲಿ ಎಲ್ಲ ಅತಿಕ್ರಮಣ ಮಾಡಿದವರು ಯಾವುದೋ ಒಂದು ಬೋಗಸ್ ದಾಖಲೆ ಇಟ್ಕೊಂಡು ಬಂದು ಕೂತಿರ್ತಾರೆ.
ಓಕೆ
ಅವರು ನಾವು ತೆರವು ಮಾಡಕ್ಕೆ ಹೋಗಿದ ಕೂಡಲೇ ಕೋರ್ಟ್ಗೆ ಹೋಗಿ ಒಂದು ಸ್ಟೇ ತೊಗೊಂಡು ಬರ್ತಾರೆ. ಸೊ ಆ ಥರ ಆದಾಗ ಸ್ವಲ್ಪ ನಾವು ಕಾನೂನು ಹೋರಾಟ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ನಾವು ಡೈರೆಕ್ಟ್ಲಿ ಅದನ್ನು ಪೊಸಿಷನ್ಗೆ ತಗೊಳ್ತೇವೆ.
ಓಕೆ
ಸೇಲ್ ಡೀಡ್ ಕೊಟ್ಟು ಖಾತಾ ಮಾಡಿಸ್ಕೊಂಡಿದ್ದೀರಿ ಅಂತ ಹೇಳ್ತೀರಾ. ಈ ಸರ್ಕಾರಿ ಜಮೀನ BBMP ಅವ್ರು ಯಾಕೆ ಖಾತೆ ಮಾಡ್ತಾರೆ? ಆ ಸರ್ವೆ ನಂಬರ್ನಲ್ಲಿ ಇದ್ದರೆ ಖಾತಾ ಮಾಡೋಕ್ಕೆ ಅವಕಾಶ ಇಲ್ಲ. ಅವ್ರು 94C ಹಾಕ್ಕೊಂಡಿಲ್ಲ, ಅವ್ರಿಗೇನು ಸರ್ಕಾರ ಹಕ್ಕುಪತ್ರ ಕೊಟ್ಟಿಲ್ಲ. ತೆರವುಗೊಳಿಸಿ ಅಥವಾ ಅದಕ್ಕೇನು ಬೇಕೋ ಕಾನೂನುಬದ್ಧವಾಗಿ ನೀವೇನು ಬೇಕಾದ್ರೂ ಮಾಡಿ, ಉಳಿದಿರೋ ಜಾಗನ ದಯಮಾಡಿ ಉಳಿಸ್ಕೊಡಿ ಅಂತ ನನ್ನ ವಿನಂತಿ.
ಓಕೆ. Allama Prabhu
MP ಅವ್ರಿಗೆ ಖಾತಾ ಕೊಡೋದು ಅಕ್ರಮ, ಆದರೆ ಇಂಥವು ಸಾವಿರಾರು ಸೈಟ್, ನಾನು ಸಮಜಾಯಿಷಿ ಮಾಡ್ತಾ ಇಲ್ಲ, ವಾಸ್ತವ ಹೇಳ್ತಾ ಇದ್ದೀನಿ. ಸಾವಿರಾರು ಸೈಟ್ಗಳಿಗೆ ಖಾತಾ ಕೊಟ್ಟಿದ್ದಾರೆ. ಪಕ್ಕದಲ್ಲಿ ಒಂದು 2 ಎಕರೆ ಇರುತ್ತೆ, ಅದ್ರ ಹೆಸರಿನಲ್ಲಿ 8 ಎಕರೆಗೆ ಖಾತಾ ಕೊಡ್ತಾರೆ. ಇದು ಎಲ್ಲಿ ನನ್ನ ಹತ್ರ ದೊಡ್ಡ ಪಟ್ಟಿನೇ ಇದೆ ಈ ಥರ ಖಾತಾಗಳು ಕೊಟ್ಟಿರೋದು. ಈಗ ಅದನ್ನ ನಾನು ಮೊನ್ನೆ ಒಂದು ಕಡೆ, ಒಂದೇ ಕಡೆ ನಿಮ್ಮೂರಲ್ಲಿ 23 ಎಕರೆ ಒಬ್ರು ಒತ್ತುವರಿ ಮಾಡಿದ್ದಾರೆ. ಅದನ್ನ ಎವಿಕ್ಷನ್ಗೆ ಹಾಕಿದ್ರೆ ಸಂಡೇ ಎಮರ್ಜೆನ್ಸಿ ಹಿಯರಿಂಗ್ ಮಾಡ್ತಾರೆ ಕೋರ್ಟ್ನಲ್ಲಿ, ಸ್ಟೇ ಕೊಡ್ತಾರೆ. ಸೊ ಈ ರೀತಿಯಾಗಿ ಇದೆ. ಬಟ್ ಎನಿವೆ ನಾವು ನಮ್ಮ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಧ್ಯಕ್ಷರೇ.
Allama Prabhu Patil.
ಬಿಟ್ರೆ ತಾವು ಮಾಡ್ತಾ ಇದ್ದೀರಾ, ತಾವು ಮಾಡ್ತಾ ಇಲ್ಲ ಅಂತ ನಾನು ಹೇಳಲ್ಲ.
ಸನ್ಮಾನ್ಯ
ಅನೇಕ ಕಚೇರಿಗಳಿಗೆ ಹೋಗಿದ್ದೀರಾ, ನೋಡಿದ್ದೀನಿ. ಆದರೆ ಯಾರ ಮೇಲಾದ್ರೂ ಒಂದಷ್ಟು ಕ್ರಿಮಿನಲ್ ಕೇಸ್ಗಳಾಕಿ ಇಲ್ಲ ಡಿಸ್ಮಿಸ್ ಮಾಡಿ.
ಓಕೆ ಸರಿ.
ಒಂದು ಕರೆಕ್ಟಾಗಿ ಯಾರಿಗಾದ್ರೂ 4 ಜನಕ್ಕೆ, ಹಿಂದೆ ನಾವು ಹುಡುಗರಲ್ಲಿ DC Balasubrahmanyam ಅಂತಿದ್ರು, ಇಡೀ ಜಿಲ್ಲೆ ನಡುಗ್ತಾ ಇತ್ತು ಅವ್ರನ್ನ ಕಂಡ್ರೆ, ಇಡೀ ಜಿಲ್ಲೆ ನಡುಗ್ತಾ ಇತ್ತು.
ಓಕೆ, ರೂಲಿಂಗ್ ಅಲ್ಲಿ ಇಟ್ಬಿಡಿ. ಆಯ್ತು ಮುನ್ರಾಜ್, ಹೇಳಿದ್ರಲ್ಲ. ಓಕೆ ಓಕೆ
ಆ ರೀತಿ ಒಂದು ಕಠಿಣವಾದಂಥ ಕ್ರಮನ ಈ ಭ್ರಷ್ಟಾಧಿಕಾರಿಗಳ ಮೇಲೆ ತಗೊಬೇಕು ಅಂತ ನನ್ನ ಒತ್ತಾಯ.
ಓಕೆ.
ಖಂಡಿತ ಇಲ್ಲ ಅನ್ನೋದಿಲ್ಲ.
Allama Prabhu Patil.
ನೀವು ಸಸ್ಪೆಂಡ್ ಮಾಡಿಲ್ಲ, ಮಾಡಲಿಲ್ಲ.
ನೀವು
ಸಸ್ಪೆಂಡ್ ಮಾಡ್ಲಿಲ್ಲ.
ಮಾನ್ಯ ಅಧ್ಯಕ್ಷರೇ,
ಸಸ್ಪೆಂಡ್ ಮಾಡಿ ಡಿಸ್ಮಿಸ್ ಮಾಡಿದ್ರೆ ಇಲ್ಲ ಕೆಲಸದಿಂದ ತೆಗೆದ್ರೆ, ಏನಾದ್ರು ಕ್ರಿಮಿನಲ್ ಕೇಸ್ ಹಾಕಿದ್ರೆ ಭಯ ಬೀಳ್ತಾರೆ. ಇದವ್ರು ಯಾರು ಭಯ ಬೀಳ್ತಾರೆ?
ಅಧ್ಯಕ್ಷರೇ,
ಆಯ್ತು.
ಮಾನ್ಯ
ಯಾರು ಭಯ ಬೀಳಲ್ಲ.
ಸದಸ್ಯರು ಹೇಳಿದ್ರು ಕ್ರಿಮಿನಲ್ ಕೇಸ್ ಮೊನ್ನೆ FIR ಹಾಕಿದ್ರೆ ಅದಕ್ಕೂ ಒಂದು ಎಮರ್ಜೆನ್ಸಿ ಹಿಯರಿಂಗ್ ಮಾಡಿ don't precipitate the matter ಅಂತ ಆರ್ಡರ್ ಕೊಡ್ತಾರೆ.
ಅಧ್ಯಕ್ಷರೇ,
ಸರ್ಕಾರಿ ವಕೀಲರು ಅಷ್ಟು ಚೆನ್ನಾಗಿದ್ದಾರೆ ಅಂತ ಅರ್ಥ ಆಯ್ತು.
ಅಲ್ಲ, ವ್ಯವಸ್ಥೆ ಹೆಂಗಿದೆ?
ಇಲ್ಲ, ಸರ್ಕಾರಿ ವಕೀಲರು ನಮ್ದು ಇರ್ಬೇಕಲ್ಲ.
FIR ಅಲ್ಲಿ don't
ಸರ್ಕಾರಿ
ಆಯ್ತು, ಈಗ ಇದ್ರ ಬಗ್ಗೆ ಚರ್ಚೆ
precipitate
ವಕೀಲರು ಕೂಡ
ಮಾಡೋ ಮತ್ತೆ.
ಅಂತ ಆರ್ಡರ್ ಮಾಡ್ತಾರೆ.
ಅಷ್ಟೇ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ಬೇಕಲ್ಲ.
ಹಿರಿಯ ಅಧಿಕಾರಿ ಮೇಲೆ FIR ಮಾಡಿದೀವಿ.
ಮುನಿರ್
ಆಗ್ಬೇಕು,
ಮಾನ್ಯ
ಆಲಂ ಪ್ರಭು ಪಾಟೀಲ್.
ವಿಷಯದಲ್ಲಿ ಒಂದು ಡಿಬೇಟ್ ಆಗ್ಬೇಕು ಇವಾಗ.
ಆಗ್ಬೇಕು,
ಸಂಬಂಧಪಟ್ಟಂಗೆ.
ಆಯ್ತು ಮಂತ್ರಿಗಳಾಯ್ತು.
ಆಗ್ಬೇಕು, ಹೌದು, ಚರ್ಚೆ
ಮಾನ್ಯ.